ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ವಿದ್ಯಾಲಯದಿಂದ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ತಮ್ಮ ಹೆಸರನ್ನು ಹೇಳಿಮ್ಮ ಜೋರಾಗಿ.
ನಮ್ಮ ಹೆಸರು ಎಂ ತಾರಾಬಾಯಿ, ನಮ್ಮ ಪತಿಯ ಹೆಸರು ವಿ ರಾಧಾ ರಮೇಶ್.
ಇನ್ನು ಸ್ವಲ್ಪ ಜೋರಾಗಿ ಬರಬೇಕಮ್ಮ.
ನಮ್ಮ ಹೆಸರು ಎಂ ತಾರಾಬಾಯಿ, ನಮ್ಮ ಪತಿಯ ಹೆಸರು ವಿ ರಾಧಾ ರಮೇಶ್ ರಾವ್.
ತಾರಾಬಾಯಿ. ಹಾಂ, ತಾರಾಬಾಯಿ ತಮ್ಮ ಹೆಸರು. ಓಕೆ, ನಾನು ಪ್ರಶ್ನೆಯನ್ನು ಕೇಳಲಿಕ್ಕೆ ತಮಗೆ ಆರಂಭ ಮಾಡಲ?
ಆಯ್ತು.
ಅಷ್ಟಾಂಗ ಯೋಗದಲ್ಲಿ. ಮೊದಲನೇ ಪ್ರಶ್ನೆ ತಮಗೆ, ಪತಂಜಲಿ ಮುನಿಗಳ ಯೋಗ ದರ್ಶನವು ಎಷ್ಟು ಸೂತ್ರಗಳನ್ನು ಒಳಗೊಂಡಿರುತ್ತದೆ? ಪತಂಜಲಿ ಮುನಿಗಳ ಯೋಗ ದರ್ಶನವು ಎಷ್ಟು ಸೂತ್ರಗಳನ್ನು ಒಳಗೊಂಡಿರುತ್ತದೆ?
ಪತಂಜಲಿ ಮುನಿಗಳ ಯೋಗ ದರ್ಶನವು 195 ಸೂತ್ರವನ್ನು ಒಳಗೊಂಡಿರುತ್ತದೆ.
195.
95.
ಸರಿಯಾದ ಉತ್ತರ. ಪತಂಜಲಿ ಮುನಿಗಳ ಯೋಗ ದರ್ಶನವು 195 ಸೂತ್ರಗಳನ್ನು ಒಳಗೊಂಡಿರುತ್ತದೆ ಅಂತ ಹೇಳಿದರೆ. ಮುಂದಿನ ಪ್ರಶ್ನೆಗೆ ಹೋಗೋಣಮ್ಮ. ಮುಂದಿನ ಪ್ರಶ್ನೆ ತಮಗೆ, ಯಾವ ಸಮಾಧಿಯನ್ನು ಕೈವಲ್ಯವೆಂದು ಯಾವ ಸಮಾಧಿಯನ್ನು ಕೈವಲ್ಯವೆಂದು ಯೋಗಾಚಾರ್ಯರು ಹೇಳುತ್ತಾರೆ? ಯಾವ ಸಮಾಧಿಯನ್ನು ಕೈವಲ್ಯವೆಂದು ಯೋಗಾಚಾರ್ಯರು ಹೇಳುತ್ತಾರೆ?
ಅಸಂಪ್ರಜ್ಞಾತ ಸಮಾಧಿಯನ್ನು ಕೈವಲ್ಯ ಸಮಾಧಿ ಎಂದು ಹೇಳಿರುತ್ತಾರೆ.
ಮೊದಲು ನೀವು ಅಷ್ಟಾಂಗ ಯೋಗ ಎಲ್ಲ ಅಧ್ಯಯನ ಮಾಡಿದ್ದೀರಾ? ತುಂಬ ಕೇಳೋ ಪುರ್ಸತ್ತಿಲ್ಲದೆ ಬರ್ತಾ ಇದೆ ನಿಮ್ಮದು ಇದು.
ಇಲ್ಲ.
ಪ್ರಶ್ನೆ ಇನ್ನೂ ಮುಗ್ದಿರಲ್ಲ, ಕರೆಕ್ಟಾಗಿ ಹೇಳ್ತಾ ಇದ್ದೀರಿ.
ಇಲ್ಲ.
ತುಂಬ ಸರಿಯಾದ ಉತ್ತರ. ಯಾವ ಸಮಾಧಿಯನ್ನು ಕೈವಲ್ಯವೆಂದು ಯೋಗಾಚಾರ್ಯ ಹೇಳ್ತಾರೆ ಅಂತಂದರೆ ಅಸಂಪ್ರಜ್ಞಾತ ಸಮಾಧಿಯನ್ನು ಅಂತ ಹೇಳಿದ್ರು, ಕೈವಲ್ಯವೆಂದು ಯೋಗಾಚಾರ್ಯರು ಹೇಳಿದ್ದಾರೆ.
ಸಮಾಧಿ.
ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ವಿಶುದ್ಧ ಚಕ್ರ, ವಿಶುದ್ಧ ಚಕ್ರಕ್ಕೆ ಅಭಿಮಾನಿ ಭಗವದ್ ರೂಪ ಯಾವುದು? ವಿಶುದ್ಧ ಚಕ್ರಕ್ಕೆ ಆತುರದಲ್ಲಿದ್ದೀರಾ, ಇರಬೇಕಮ್ಮ ಆ ಥರ. ವಿಶುದ್ಧ ಚಕ್ರಕ್ಕೆ ಅಭಿಮಾನಿ ಭಗವದ್ ರೂಪ ಯಾವುದು?
ವಿಶುದ್ಧ ಚಕ್ರಕ್ಕೆ ಅಭಿಮಾನಿ ಭಗವದ್ರೂಪ ಸಂಕರ್ಷಮೂರ್ತಿ ಪರಮಾತ್ಮ.
ಸಂಕರ್ಷಣ ರೂಪಿ ಪರಮಾತ್ಮ.
ಪರಮಾತ್ಮ.
ಸರಿಯಾದ ಉತ್ತರ. ಕಮಲಾಭಿಮಾನಿ ಬ್ರಹ್ಮವಾಯು ಇಲ್ಲಿ ಶ್ರೀಕೃಷ್ಣ ದೇವನ ಸ್ತುತಿಯನ್ನು ಮಾಡಿ. ಕಮಲಾಭಿಮಾನಿ ಬ್ರಹ್ಮವಾಯು ಇಲ್ಲಿ ಶ್ರೀಕೃಷ್ಣ ದೇವನ ಸ್ತುತಿಯನ್ನು ಮಾಡಿ. ಹಂಬೀಜ ಮಂತ್ರದ ಪಠಣೆಯು ಇಲ್ಲಿ ಕಪಿಜಡ ಮಾರುತರ ಸಮೂಹವಿಲ್ಲಿ ಷೋಡಶ ಕಳೆಯ ಚಂದ್ರನ ದರುಶನ ವೈದ್ಯುತ ನಾಡಿ ವಿಶುದ್ಧ ಚಕ್ರ ಷೋಡಶದಳದ ಧವಳದ ಕಮಲ ವೈದ್ಯುತ ನಾಡಿ ವಿಶುದ್ಧ ಚಕ್ರ. ಅಲ್ಲಿ ಸಂಕರ್ಷಣ ರೂಪಿ ಪರಮಾತ್ಮನು ಏನೇ ಇರ್ತಾನೆ, ಅಭಿಮಾನಿ ದೇವತೆಯಾಗಿ ಇರ್ತಾನೆ.
ದೇವತೆ.
ಮುಂದಿನ ಪ್ರಶ್ನೆ ತಮಗೆ ಕೊನೆಯ ಪ್ರಶ್ನೆ. ಸಮಾಧಿ ಸ್ಥಿತಿಯ ಎರಡು ವಿಧಗಳನ್ನು ಹೇಳಿರಿ. ಸಮಾಧಿ ಸ್ಥಿತಿಯ ಎರಡು ವಿಧಗಳನ್ನು ಹೇಳಿರಿ.
ಸಮಾಧಿ ಸ್ಥಿತಿಯ ಎರಡು ವಿಧಗಳು: ಸಂಪ್ರಜ್ಞಾತ ಪರಮಾತ್ಮ, ಅಸಂಪ್ರಜ್ಞಾತ ಪರಮಾತ್ಮ.
ಇನ್ನೊಂದ್ಸಲಿ ಹೇಳಿ, ಆರಾಮಾಗಿ ಹೇಳಿ.
ಅಸಂಪ್ರಜ್ಞಾತ, ಸಂಪ್ರಜ್ಞಾತ ರೂಪಿ ಪರಮಾತ್ಮ, ಅಸಂಪ್ರಜ್ಞಾತ ರೂಪ.
ಹಾಂ ಹಾಂ, ಅಂದರೆ ಎರಡು ವಿಧಗಳಿರ್ತವೆ.
ಎರಡು ವಿಧಗಳಿವೆ. ಎರಡು ವಿಧ: ಸಂಪ್ರಜ್ಞಾತ ಪರಮಾತ್ಮ, ಅಸಂಪ್ರಜ್ಞಾತ ಸಮಾಧಿ ಎಂದು ಎರಡು ವಿಧಗಳು, ಎರಡು ವಿಧಗಳು.
ಯಾವುದ್ಯಾವುದಂದರೆ ಒಂದು ಸಂಪ್ರಜ್ಞಾತ ಸಮಾಧಿ ಮತ್ತು ಅಸಂಪ್ರಜ್ಞಾತ ಸಮಾಧಿ. ಇವೆರಡು ಸಮಾಧಿಯ ಎರಡು ಸ್ಥಿತಿಗಳು ಅಂತ ಹೇಳಿದ್ರೆ ಸರಿಯಾದ ಉತ್ತರ. ಅಮ್ಮ ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಪ್ರಶ್ನೆಗಳಿಗೆ ನಿರರ್ಗಳವಾಗಿ ಪ್ರಶ್ನೆ ಮುಗಿಯೋ ಆತುರ ನಿಮ್ಮಲ್ಲಿತ್ತು. ಪ್ರಶ್ನೆ ಮುಗಿದ್ರೆ ನಾನು ಉತ್ತರ ಹೇಳ್ಬಿಡ್ತೀನಿ, ಆ ಆತುರ ಇತ್ತು. ತಾವು ಅಧ್ಯಯನ ಅಂದರೆ ಇದು ಅಂತಲ್ಲ, ಯಾವ್ದು ಅಧ್ಯಯನ ಮಾಡ್ತಾ ಇರ್ತೀರಿ ತಾವು?
ನಾವು ಸ್ವಲ್ಪ ಸುಳಾದಿಗಳು ಹೇಳ್ತಾ ಇರ್ತೀವಿ.
ಹಾಂ,
ವಿಜಯದಾಸರದು, ಗೋಪಾಲದಾಸರದು, ಆಮೇಲೆ ಶೇಷದಾಸರ ಸುಳಾದಿಗಳು.
ಸುಳಾದಿಗಳು. ಸುಳಾದಿಗಳು ಸ್ವಲ್ಪ ಕಷ್ಟನೇ ಅಲ್ವಾ?
ಕಷ್ಟ.
ಅಲ್ಲ, ಈಗ ಹೇಳೋದು ಒಂಥರ ಇದಿದ್ದರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಲ್ವಾ?
ನಾವು ನಮ್ಮ ರಾಗದಲ್ಲಿ. ಹೌದು ಹೌದು ಹೌದು.
ಅಂಥದನ್ನು ಹೇಳ್ಕೊತಾ ಇರ್ತೀರಿ, ಅದರಿಂದ ತಮಗೆ ಇವೆಲ್ಲ ಒಂದು ರೀತಿ ಸುಲಭವಾಗಿ ಪರಮಾತ್ಮ ನಿಮಗೆ ಕರುಣಿಸಲಿ.
ಏನೋ ಸ್ವಲ್ಪ ಅವರ ಅನುಗ್ರಹ. ಆಮೇಲೆ ವಿಜಯದಾಸರ.
<laughs> ಹೌದೌದು, ಖಂಡಿತವಾಗಿ. ತಮಗೆ ನಮ್ಮ ಕಾರ್ಯಕ್ರಮಕ್ಕೆ ಈ ಒಂದು ರಥೋತ್ಸವಕ್ಕೆ ಬಂದು ಪಾಲ್ಗೊಂಡಿದ್ದಕ್ಕೆ ತಮಗೆ ಅಭಿನಂದನೆಗಳು.
ಹರೇ ಶ್ರೀನಿವಾಸ.
ವಿಶುದ್ಧ ಚಕ್ರ. ವೈದ್ಯುತ ನಾಡಿ ವಿಶುದ್ಧ ಚಕ್ರ ಷೋಡಶದಳದ ಧವಳದ ಕಮಲ ವೈದ್ಯುತ ನಾಡಿ ವಿಶುದ್ಧ ಚಕ್ರ. ಪಂಚಕಮಲದಲ್ಲಿ ಜನಲೋಕ ನೋಡು ಆಕಾಶ ತತ್ವ ವಿಜ್ಞಾನ ಕೋಶ ಉದಾನ ಫಣೀಂದ್ರ ಎಲ್ಲಿ ಹನು ನೋಡು ದಧಿ ಸಾಗರದ ಅಲೆಯನ್ನು ನೋಡು, ಪಿಂಗಳ ವರ್ಣದ ಸಂಕರ್ಷಣ ದೇವಾ, ವೈದ್ಯುತ ನಾಡಿ ವಿಶುದ್ಧ ಚಕ್ರ, ಷೋಡಶದಳದ ಧವಳದ ಕಮಲ, ವೈದ್ಯುತ ನಾಡಿ ವಿಶುದ್ಧ ಚಕ್ರ. ಕಮಲಾಭಿಮಾನಿ ಬ್ರಹ್ಮವಾಯು ಇಲ್ಲಿ, ಶ್ರೀಕೃಷ್ಣ ದೇವನ ಸ್ತುತಿಯನ್ನು ಮಾಡಿ, ಹಂಬೀಜ ಮಂತ್ರದ ಪಠಣೆಯು ಇಲ್ಲಿ, ಕಪಿಜಡ ಮಾರುತರ ಸಮೂಹವಿಲ್ಲಿ, ಷೋಡಶ ಕಳೆಯ ಚಂದ್ರನ ದರುಶನ, ವೈದ್ಯುತ ನಾಡಿ ವಿಶುದ್ಧ ಚಕ್ರ, ಷೋಡಶದಳದ ಧವಳದ ಕಮಲ, ವೈದ್ಯುತ ನಾಡಿ ವಿಶುದ್ಧ ಚಕ್ರ.